ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್, ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ಎಲ್ಲರೂ ಕೇಳ್ತಾಯಿದ್ರು ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಸೊ ಹಾಗಾಗಿ ಇವತ್ತೊಂದು ಕಾರ್ಯಕ್ರಮ ಇತ್ತು, ನಾವಂತೂ ಹೊರಟಿದ್ದು ಆದಿಚುಂಚನಗಿರಿಗೆ. ಹೌದು, ನಮ್ಮ ಫ್ಯಾಮಿಲಿ ಕಡೆಯಿಂದ ಒಂದು ಪ್ರೋಗ್ರಾಮ್ ಇತ್ತು, ಹಾಗಾಗಿ ಚುಂಚನಗಿರಿಗೆ ಹೋಗಿದ್ದು. ಹೋಗೋಲ್ಲಿ ಬಂಟಿಂಗ್ಸ್ ಅಂತೂ ಸೂಪರ್ ಆಗಿತ್ತು, ಜೊತೆಗೆ ಟ್ರೈನ್ ಅಂತೂ ನೋಡ್ದು ಖಾಲಿ ಖಾಲಿ ಆಗಿತ್ತು, ಡೋರ್ಗಳೇ ಹಾಕಿರಲಿಲ್ಲ ಸ್ವಾಮಿ. ಅಂತೂ ಟ್ರೈನೆಲ್ಲ ನೋಡೋಣ ಅಂತ ನಾವು ನಿಲ್ಲಿಸಿದ್ದಲ್ಲ, ಅವರೇ ಆಲ್ರೆಡಿ ಗೇಟ್ ಲಾಕ್ ಮಾಡಿದರು. ನನ್ನ ಮಗನ ಎದ್ದೇಳಿಸಿ ತೋರ್ಸೋಣ ಅಂದರೆ ಅವನಂತೂ ನಿದ್ದೆ ಮಾಡಿಬಿಟ್ಟಿದ್ದ. ಕೊನೆಗೆ ರೋಡ್ ತುಂಬ ಆಚೆ ಈಚೆ ಒಳ್ಳೆ ಚೆನ್ನಾಗಿರೋ ಮರಗಳು ನೆಟ್ಟಿದ್ರು. ನಾವಂತೂ ಸಾಲು ಮರ ತಿಮ್ಮಕ್ಕನ ನೆನೆಸ್ಕೊಂಡು. ಎಸ್, ಅಂತೂ ಇಂತೂ ನಾವು ಬಂದು ತಲುಪ್ತೋ ಆದಿಚುಂಚನಗಿರಿ. ನಾನು ನನ್ನ ಜೀವಮಾನದಲ್ಲಿ ಒಂದು ಸಲ ಕೂಡ ಇಲ್ಲಿಗೆ ವಿಸಿಟ್ ಮಾಡಿರಲಿಲ್ಲ. ಸೂಪರಾಗಿತ್ತು ಪ್ಲೇಸ್ ಅಂತೂ. ಮೆಟ್ಲು ನೋಡ್ತಾ ಇದ್ದಂಗೆ ಖುಷಿ ಆಯಿತು. ಎಂಟ್ರೆನ್ಸ್ ಅದ್ಭುತವಾಗಿತ್ತು. ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಜೊತೆಗೆ ವೀಡಿಯೋ ಮಾಡೋಣ ಅಂತ ಅಂದರು. ನಾನು, ನನ್ನ ಮಗ, ಅಕ್ಕಂದಿರು, ಅಮ್ಮ ಎಲ್ಲ ಹೊರಟ್ವಿ. ಮೆಟ್ಲು ಹತ್ಕೊಂಡು ಹೋಗೋಷ್ಟ್ರಲ್ಲಿ ಅಮ್ಮ ಅಂತೂ ಸುಸ್ತಾಗ್ಬಿಟ್ರು. ಯಾಕಂದರೆ ಏಜ್ ಆದವ್ರಿಗೆ ಮೆಟ್ಲು ಹತ್ತೋದು ಸ್ವಲ್ಪ ಕಷ್ಟ. ಅಂಥವ್ರಿಗೆ ಆ ಕಡೆಯಿಂದ ಇನ್ನೊಂದು ದಾರಿ ಇದೆ, ಅಲ್ಲೊಂದು 30 ರುಪೀಸ್ ಪೇ ಮಾಡಿದರೆ ನಿಮಗೆ ಇನ್ನೂ ಮೇಲೆವರೆಗೂ ಕೂಡ ನಿಮಗೆ ಎಂಟ್ರೆನ್ಸ್ ಸಿಗುತ್ತೆ ಗಾಡಿಯಲ್ಲಿ. ಅಲ್ಲಿಂದ ಒಂಚೂರು ನಡ್ಕೊಂಡು ಹೋದರೆ ಸಾಕು. ಮೆಟ್ಲು ಹತ್ಕೊಂಡು ಹೋಗ್ತಾ ಹೋಗ್ತಾ ಮಧ್ಯೆ ಮಧ್ಯೆ ಅಲ್ಲಲ್ಲೇ ಒಂದೆರಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮೆಟ್ಲು ಹತ್ಕೊಂಡು ಹೋಗ್ತಿದ್ದಾಗ ಮೆಟ್ಲಲ್ಲಿ ಪೂಜೆಗಳನ್ನು ಮಾಡ್ತಾಯಿದ್ರು. ಬಟ್ ಅದು ಏನು ಮಾಡ್ತಾಯಿದ್ರು ಅನ್ನೋದು ನನಗೂ ಗೊತ್ತಿರಲಿಲ್ಲ. ಯಾಕಂದರೆ ನಾವು ಇದೇ ಫಸ್ಟ್ ಟೈಮ್ ಹೋಗಿದ್ರಿಂದ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಪೂಜೆ ಎಲ್ಲ ಸೂಪರಾಗಿ ಮಾಡ್ತಾಯಿದ್ರು, ಬಟ್ ಕಸಗಳನ್ನೆಲ್ಲ ಅಲ್ಲಲ್ಲೇ ಹಾಕಿ ಗಲೀಜು ಮಾಡಿದರು. ಅದಂತೂ ಭಾರಿ ಬೇಜಾರಾಗೋಯ್ತು. ಹೊಸದಾಗಿ ಕೆಲವೊಂದು ಏನೋ ಬಿಲ್ಡಿಂಗ್ಗಳೆಲ್ಲ ಕಟ್ತಾಯಿದ್ರು, ಕೆಲವೊಂದು ದೇವಸ್ಥಾನಗಳದ ಗೋಪುರಗಳನ್ನೆಲ್ಲ ಮಾಡ್ತಾಯಿದ್ರು. ಸೂಪರಾಗಿ ಕೆಲಸಗಳಾಗ್ತಿತ್ತು. ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟರೆ ಹೊರಗಡೆ ಇಲ್ಲದೇ ಇರೋಂಥ ಜನ ಒಳಗಡೆ ಅಂತೂ ತುಂಬಾ ಇದ್ದರು. ಆದರೆ ಇಲ್ಲೊಂದು ವಿಶೇಷ ಏನಂದರೆ ಇಲ್ಲಿ ಶ್ವಾನಗಳನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಕಾಲಭೈರವೇಶ್ವರನ ವಾಹನ ಶ್ವಾನ ಆಗಿರೋದ್ರಿಂದ ಅವುಗಳ ಪೂಜೆ ಮಾಡ್ತಾರೆ. ಸೂಪರಾಗಿ ನನಗಂತೂ ಖುಷಿಯಾಗಿದ್ದು ದೇವಸ್ಥಾನದ ಒಳಗಡೆ ಇರೋ ಕೆತ್ತನೆಗಳು, ಒಂದೊಂದು ಕಂಬದಲ್ಲಿರೋಂಥ ವಿಗ್ರಹಗಳು, ನನಗೆ ಇಂಥವೆಲ್ಲ ಭಾರಿ ಇಷ್ಟ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು. ನಾನು ವೀಡಿಯೋ ಮಾಡ್ತಿದ್ರೆ ಅಕ್ಕ ಅವರು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಹೇಗೂ ನಾವು ಫ್ಯಾಮಿಲಿ ಫಂಕ್ಷನಿಗೆ ಬಂದಿದ್ದರಿಂದ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಲ್ಲೇ ಅಲ್ಲಲ್ಲೇ ಒಬ್ಬೊಬ್ಬರು ಸಿಗ್ತಾಯಿದ್ರು. ನಮಗೂ ಮುಂಚೆ ಬಂದವರು, ನಾವು ಬಂದ ಮೇಲೆ ಬಂದವರು ಅಂತ ಹಿಂದೆ ಮುಂದೆ ಎಲ್ಲ ಕೆಲವೊಬ್ಬರು ಸಿಗ್ತಾಯಿದ್ರು. ಅಲ್ಲಲ್ಲೇ ಕೆಲವೊಂದು ಗುಡಿಗಳಿತ್ತು, ಅಲ್ಲೇ ಕೆಲವೊಂದು ಪೂಜೆಗಳಾಗ್ತಿತ್ತು. ನಿಜವಾಗ್ಲೂ ನಾವು ಎಷ್ಟೋ ಜನಕ್ಕೆ ಮಾತಿಗೆ ಬೈಯುವಾಗೆಲ್ಲ ನಾಯಿ ಹಾಗೆ ಹೀಗೆ, ನಾಯಿಗಿರೋ ನಿಯತ್ತಿಲ್ಲ ಅಂತೆಲ್ಲ ಬೈತೀವಿ. ಬಟ್ ಅಂಥ ಶ್ವಾನಗಳನ್ನು ಕೂಡ ಪೂಜೆ ಮಾಡ್ತೀವಿ ನಾವು. ನಮ್ಮ ಸನಾತನ ಧರ್ಮದ ಮಹತ್ವನೇ ಹಾಗೆ. ವಿನಾಯಕನಿಗೆ ಒಂದು ಸಲ ಹೊಡೆದು ಅಲ್ಲೊಂದೆರಡು ಬಸ್ಕಿ ಹೊಡೆದು ಸೂಪರಾಗಿ ನಾವು ಎಲ್ಲನೂ ಖುಷಿ ಖುಷಿಯಿಂದ ನೋಡ್ಕೊಂಡು ಹೊರಟೆ. ಯಾಕಂದರೆ ಜನಸಾಗರ ಜಾಸ್ತಿ ಆಗ್ತಾಯಿತ್ತು. ಕೊನೆಗೆ ಗರ್ಭಗುಡಿ ಹತ್ರ, ಮುಖ್ಯ ಗರ್ಭಗುಡಿ ಹತ್ರ ಬರುವಾಗ ಎಲ್ಲ ಜನ ಸೇರ್ಕೊಬಿಟ್ಟಿದ್ರು. ರಶೋ ರಶು ಸ್ವಾಮಿ, ಆ ಕಡೆಯಿಂದ ಹೋಗ್ಬೇಕು ಈ ಕಡೆಯಿಂದ ಹೋಗ್ಬೇಕು ಅನ್ನೋ ಕನ್ಫ್ಯೂಷನು. ಕೊನೆಗೆ ನಮ್ಮ ಕಾವೇರಕ್ಕ ಅಂತೂ ಎಲ್ಲರನ್ನೂ ಸೇರಿಸಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ರು. ಗರ್ಭಗುಡಿ ಹತ್ರ ಹೋಗುವಾಗ ಆಲ್ಮೋಸ್ಟ್ ಎಲ್ಲರೂ ಫೋಟೋಸ್ ಕ್ಲಿಕ್ ಮಾಡ್ತಿದ್ರು. ಅಲ್ಲಿ ಯಾವುದೇ ಬೋರ್ಡ್ ಹಾಕಿರಲಿಲ್ಲ ಕ್ಲಿಕ್ ಮಾಡಬೇಡಿ ಅಂತ. ಕೊನೆಗೊಬ್ಬರು ಪೊಲೀಸ್ ಬಂದು ಎಲ್ಲರನ್ನೂ ಗದರಿಸ್ಬಿಟ್ರು. ಸೊ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ.
ಹೊರಗಡೆ ಬಂದು ನೋಡ್ತಾ ಇದ್ದಂಗೆ ನನಗೆ ಇದಂತೂ ಭಾರಿ ಇಷ್ಟ ಆಯಿತು. ಬಟ್ ಅದೇನು ಅಂತ ನನಗೂ ಗೊತ್ತಾಗಲಿಲ್ಲ. ಅದ್ರ ಜೊತೆಗೆ ಒಂದು ಅಂಡರ್ಗ್ರೌಂಡಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಒಂದು ಗುಡಿ. ಅಲ್ಲಿ ಹೋಗಿ ದೇವರಿಗೆ ಎಲ್ಲ ಪೂಜೆ ಮಾಡಿ ಕೈ ಮುಕ್ಕೊಂಡು ಬಂದು, ಜೊತೆಗೆ ನಮ್ಗೆ ಈ ಏನು ನೋಡ್ತಾ ಇದ್ದೀರಾ ಈ ವಿಡಿಯೋ, ಏನು ತೇರು ಎಳ್ಕೊಂಡು ಬರ್ತಾ ಇದ್ದಾರೆ, ಇದು ಆ್ಯಕ್ಚುಲಿ ಬೆಳಗ್ಗೆನೇ ಇರುತ್ತೆ. ನಾವು ಆ ಟೈಮಿಗೆ ಹೋಗಿರಲಿಲ್ಲ. ನನಗಿದು ಕೊನೆಗೆ ನಮ್ಮ ರಿಲೇಟಿವ್ಸ್ ಮಾಡಿದ ವಿಡಿಯೋ ನಂಗೆ ಸಿಕ್ತು, ಹಾಗಾಗಿ ಇದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೇನೆ. ಇದರಲ್ಲಿ ಇನ್ನೊಂದೇನು ಗೊತ್ತಾ, ಮಠದಲ್ಲೇ ಓದುವಂಥ ಮಕ್ಕಳು, ನಾವೇನು ಮಕ್ಕಳನ್ನೆಲ್ಲ ತೊಗೊಂಡೋಗಿ ಚುಂಚನಗಿರಿ ಮಠಗಳಿಗೆ, ಸ್ಕೂಲ್ಗಳಿಗೆ ಹಾಕ್ತೀವಿ. ಆ ಮಕ್ಕಳನ್ನ ಒಂದೊಂದು ದಿನಕ್ಕೆ ಅಥವಾ ಇಂಥ ಒಂದು ಟೈಮಿಗೆ ಅಂತ ಕೆಲಸಕ್ಕೆ ಕರ್ಕೊಳ್ತಾರೆ ಅನಿಸುತ್ತೆ. ನೋಡಿ ಶ್ವಾನಗಳು ಹೇಗಿದೆ, ಹೇಗೆಷ್ಟು ಸಾಧುಗಳಾಗಿ ಕಚ್ಬಿಟ್ರೆ ಅಂತ ಬಾಯಿಗೆ ಕ್ಯಾಪೆಲ್ಲ ಹಾಕಿದರು. ಕಚ್ಚಲ್ಲ ಅಂತೂ ಕೂಡ ಒಂದು ಸೇಫ್ಟಿ. ಮಕ್ಕಳಂತೂ ಕಾವಿ ಉಟ್ಕೊಂಡು ಅಷ್ಟು ನೀಟಾಗಿ ಹೋಗ್ತಿರೋ. ನಮ್ಮ ಯಾವುದೇ ನೀವು ಲಕ್ಷ ಕೊಟ್ಟು ಸೇರಿಸ್ರಿ, ಈ ಥರ ಒಂದು ಯೂನಿಫಾರ್ಮ್ ಮುಂದೆ ಅದೆಲ್ಲ ಏನೂ ಅಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ಭಾರಿ ಇಷ್ಟ ಆಯಿತು. ಆದರೆ ಮಕ್ಕಳನ್ನ ಹಾಸ್ಟೆಲಿಗೆ ಕಳಿಸೋದು ಅಂದರೆ ಇತ್ತೀಚೆಗೆ ಕೆಲವೊಂದು ಇನ್ಸಿಡೆಂಟ್ಗಳಲ್ಲಿ ಸ್ವಲ್ಪ ಬೇಜಾರು. ಇಲ್ಲಿನ ವಿಶೇಷ ಏನಂದರೆ, ಇಲ್ಲಿ ಕೆಲವೊಂದು ಪ್ರಮುಖ ಸೇವೆಗಳಲ್ಲಿ ಮಕ್ಕಳು ಅತಿ ಹೆಚ್ಚಾಗಿರ್ತಾರೆ. ಮಕ್ಕಳಿಗೆ ಈಗ ಊಟದ ಹಾಲಿಗೆ ಹೋದರೆ ಅಲ್ಲೂ ಕೂಡ ಮಕ್ಕಳು ಇರ್ತಾರೆ. ನೀವು ಪೂಜೆ ವ್ಯವಸ್ಥೆಗೆ ಬಂದರೆ ಅಲ್ಲೂ ಕೂಡ ಕಾವಿ ಹಾಕೊಂಡು ಮಕ್ಕಳು ಇರ್ತಾರೆ. ಮಕ್ಕಳಿಗೆ ಕೆಲವೊಂದು ಟೈಮ್ ಟೇಬಲ್ ಟೈಪ್ ಏನಾರು ಇರುತ್ತೆ ಏನೋ ಗೊತ್ತಿಲ್ಲ, ಬಟ್ ಮಕ್ಕಳಂತೂ ತುಂಬ ಶಿಸ್ತು ಕಲಿತಾರೆ, ಒಳ್ಳೆ ಕೆಲಸ ಕಲಿತಾರೆ. ಅಲ್ಲಿಂದ ಎಲ್ಲರೂ ಬೆಟ್ಟಕ್ಕೆ ಹೋಗ್ತಾಯಿದ್ರು. ಅಮ್ಮ ಅಂತೂ ನನಗಂತೂ ಹತ್ಲಿಕ್ಕೆ ಆಗಲ್ಲ ಅಂದರು. ದೇವಸ್ಥಾನದ ಪ್ರಸಾದಗಳು ಹೊರಗಡೆ ಸೇಲಿಗಿತ್ತು. ನನಗೆ ತುಂಬ ಇಷ್ಟ ಆಗಿದ್ದು ಸೇಮ್ ಅಯೋಧ್ಯ ದೇವಸ್ಥಾನದ ರೀತಿಲಿ ಇಲ್ಲೊಂದು ಹೊಸದಾಗಿ ಏನೋ ಕೆತ್ತನೆ ಮಾಡಿದರು. ಅಕ್ಕ ಇದಕ್ಕೂ ಮುಂಚೆ ಒಮ್ಮೆ ಬಂದಿದ್ರಂತೆ, ಅವ್ರು ಹೇಳಿದ್ರು ನಾವು ಬಂದಾಗ ಇದು ಯಾವುದೂ ಇರಲಿಲ್ಲ ಅಂತ. ಬಟ್ ಏಕಶಿಲೆಯಲ್ಲಿ ಒಂದು ದೊಡ್ಡ ವಿನಾಯಕನ ಕೆತ್ತಿದ್ರು, ಅದನ್ನ ನೋಡೋಣ ಅಂತ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋದೋ, ಸೂಪರ್ ಆಗಿತ್ತು. ಬಟ್ ಎಲ್ಲದ್ರಿಗಿಂತ ಗಮನ ಸೆಳೆದಿದ್ದು ನಾನು ಹೇಳಿದ್ನಲ್ಲ, ಅಯೋಧ್ಯ ದೇವಸ್ಥಾನದ ರೀತಿಯಲ್ಲಿ ಕೆತ್ತಿದ್ದಾರೆ ಅಂತ. ಏನು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ, ಕೆತ್ತಿರೋ ಕೈಗೊಂದು ಚಿನ್ನದ ಬಳೆ ತೋರಿಸಿದ್ರು ಬೇಜಾರಿಲ್ಲ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಜೊತೆಗೆ ಅದ್ರ ಜೊತೆಗೆ ಈ ಗೋಪುರ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಿತ್ತು. ನೀವು ಫೋಟೋ ಕ್ಲಿಕ್ ಮಾಡೋರಾದರೆ ಈ ಎಂಟ್ರೆನ್ಸಲ್ಲಿ ಬಂದು ಕ್ಲಿಕ್ ಮಾಡ್ಕೊಳ್ಳಿ, ವಿನಾಯಕನ ಎದುರಲ್ಲಿ. ಆಗ ನಿಮಗೆ ಎರಡು ಗೋಪುರಗಳು ಚೆನ್ನಾಗೇ ಬರುತ್ತೆ, ಫೋಟೋಗಳಿಗೆ ಸೂಪರಾಗಿ ಕಾಣಿಸುತ್ತೆ. ಅಲ್ಲಿಂದ ಊಟ ಕೊಟ್ಟು ಹೇಗೋ ಫಂಕ್ಷನ್ ಬಾಡೂಟಕ್ಕೆ ಬಂದಿದ್ದು ಅಂತೂ ದೇವಸ್ಥಾನ ಪ್ರಸಾದ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಅಕ್ಕವರೆಲ್ಲ ಆಸೆ ಪಟ್ಟರು ಅಂತ ನಾವು ಹೋದೋ. ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದು ಕೊನೆಗೆ ನಾವು ಹೊರಟಿದ್ದು ಬಾಡೂಟಕ್ಕೆ. ದೇವಸ್ಥಾನದ ಊಟ ಆದಮೇಲೆ ನಾವು ಬಾಡೂಟಕ್ಕೆ ಹೋಗಿದ್ದು, ಹಾಗೆಲ್ಲ ತಪ್ಪು ತಿಳ್ಕೊಬೇಡಿ. ಓಕೆ, ನಾವೆಲ್ಲ ಓದೋ ಊಟ ಮುಗಿಸ್ತೋ ಕೊನೆಗೆ ನಮ್ಮ ಫಂಕ್ಷನ್ ಹೀಗೆ ಮುಗ್ದಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. ಕೊನೆಗೆ ರಿಟರ್ನ್ ಬರ್ತಾ ಇದ್ದೋ. ಬರುವಾಗ ಬೇಜಾರಾಗಿದ್ದೆ ಏನಂದರೆ, ರಸ್ತೆ ತುಂಬ ಗಾಡಿಗಳಿದ್ದು, ಕಣ್ಣೆದುರಿಗೇನೆ ಒಂದು 2, 3, 4 ಆಕ್ಸಿಡೆಂಟ್ಗಳು ಕಾಣ್ತು. ಅಲ್ಲಿಂದ ಬರುವಾಗ ಒಂದು ಸಾಯಿಬಾಬನ ದೇವಸ್ಥಾನ ಸಿಗುತ್ತೆ ನಿಮಗೆ ಲೆಫ್ಟ್ ಸೈಡ್ಗೆ. ಅದಕ್ಕೆ ನಾವು ಆಲ್ರೆಡಿ ನಾನ್ ವೆಜ್ ತಿಂದಿದ್ರಿಂದ ಒಳಗಡೆ ಏನು ಹೋಗಲಿಲ್ಲ. ಸಾಯಿಬಾಬನ ಮುಂದೆ ರೋಡಲ್ಲಿ ನಿಂತ್ಕೊಂಡು ಒಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅವತ್ತಿನ ಬಾಡೂಟದ ಕಾರ್ಯಕ್ರಮ ಮುಗಿದಿತ್ತು. ಜೊತೆಗೆ ಬೆಳಗ್ಗೆನೆ ದೇವ್ರ ದರ್ಶನ ಆಗಿತ್ತು. ಆ್ಯಕ್ಚುಲಿ ನಾನು ಈ ಪ್ಲೇಸ್ಗೆ ಇದಕ್ಕೂ ಮುಂಚೆ ಆದಿಚುಂಚನಗಿರಿಗೆ ಬಂದಿದ್ದೇನೆ. ಈಗೇನು ಫಂಕ್ಷನ್ ಮಾಡ್ತಾ ಇದ್ದಾರೆ ಅವ್ರದ್ದೇ ಮದುವೆ ಕೂಡ ಅಲ್ಲೇ ಆಗಿದ್ದು, ಆದರೆ ದೇವಸ್ಥಾನಕ್ಕೆ ಮಾತ್ರ ಹೋಗಿರಲಿಲ್ಲ.
ಈ ಸಾಯಿಬಾಬನ ದೇವಸ್ಥಾನಕ್ಕೂ ಕೂಡ ನಾನು ವಿಸಿಟ್ ಮಾಡಿರಲಿಲ್ಲ. ಹಾಗೆ ನಮ್ಮ ಇವತ್ತಿನ ಡೇ ಫುಲ್ ಕಳೆದಿದ್ದು ನಾವು ಆದಿಚುಂಚನಗಿರಿಲಿ. ನಮಗೆ ಟ್ರಾವೆಲೇ almost 3 to 3.5 an hour ತಗೊಳ್ತು. ಅಲ್ಲಿಂದ ನಿಧಾನಕ್ಕೆ ಹೊರಟ್ವಿ. ನಮ್ಮನೆಯವ್ರು ಇದ್ದಿದ್ರಂತೂ ಗಾಡಿ ಬರ್ರ ಅಂತ ಹಾರಿಸ್ಕೊಂಬಂದಿರ್ತಿದ್ರು. ಅವ್ರು ಹೆಂಗೆ ಅಂದರೆ ಹೋಗ್ಬೇಕು, ಕಾರ್ಯಕ್ರಮ ಮುಗಿಸ್ಬೇಕು, ಬರ್ಬೇಕು ಅಷ್ಟೇ ಹೊರತು. ಬರ್ತಾ ಹನುಮ ಜಯಂತಿಗೆ ಅಂತ ಕಟ್ಟಿದ್ದ ಬಂಟಿಂಗ್ಸ್ಗಳಂತೂ ನಮಗೆ ಚನ್ನರಾಯಪಟ್ಟಣದಲ್ಲಿ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕಟ್ಟಿದ್ರು ಅಂದರೆ ಆ ಕೇಸರಿ ನೋಡ್ತಾ ಇದ್ರೇ ಒಂಥರ ಖುಷಿಯಾಗುತ್ತೆ. ಅಲ್ಲಿಂದ ಬಂದು ಬರ್ತಿದ್ದಂಗೆ ನಮ್ಮ ಕೂಡ್ಗಿಲಿ ಕಟ್ಟಿದ್ರಪ್ಪ. ನಮ್ಮ ಕೂಡ್ಗಿಲಿ ದೊಡ್ಡ ಬ್ಯಾನರೆಲ್ಲ ಹಾಕಿ ಸಖತ್ತಾಗಿ ಮಾಡಿದರು. ಹನುಮ ಜಯಂತಿ ಮುಗಿದ್ರೂ ಕೂಡ ಆ ಬ್ಯಾನರ್ಗಳು ಹಾಗೆ ಇದ್ದಿದ್ದು ನಂಗಂತೂ ತುಂಬ ಇಷ್ಟ ಆಯಿತು. ಜೊತೆಗೆ ಏನು ಕುಶಾಲನಗರ ಎಂಟ್ರೆನ್ಸಲ್ಲಿ ಏನೊಂದು ಆರ್ಚ್ ಮಾಡಿದ್ದಾರೆ, ಅದೇ ರೀತಿ ಪರ್ಮನೆಂಟ್ ಆರ್ಚ್ ಕೂಡ್ಗಿಯಲ್ಲೂ ಮಾಡಿದ್ದಾರೆ. ನೀವೆಲ್ಲ ವಿಸಿಟ್ ಮಾಡಿದರೆ ಒಮ್ಮೆ ನೋಡಿ. ಊರಿನ ಹೆಬ್ಬಾಗಿಲುಗಳಿಗೆ ಏನೇನೋ ಮಾಡಿ ಆರ್ಚ್ಗಳನ್ನ ಹಾಕೋದಕ್ಕಿಂತ ಈ ರೀತಿ ನಮ್ಮ ಬಜರಂಗಿ ಇನ್ನೊಂದು ಮತ್ತೊಂದು ಹಾಕಿ ನಮ್ಮ ಊರಿನ ಕಳೆ ಹೆಚ್ಚಿಸೋಣ. Okay, take care, bye, love you all.